ಮಗ, ಅವ್ವ ಲೋಟದಲ್ಲಿ ಹಾಲು ಕೊಡೋಳು. ಕೈ ಜಾರಿ ಲೋಟ ಕೆಳಗಡೆ ಬಿದ್ದರೆ ಹಾಲು ಚೆಲ್ಲೋಗ್ಬಿಡೋದು. ಅದೇ ಲೋಟ ತೊಳೆದು ಪುನಃ ಹಾಲು ಕೊಡ್ತಿದ್ಲು. ಆದರೆ ಈ ಪ್ಯಾಟೆ ಹುಡುಗಿರು ಬಾಟ್ಲಿದ್ದಂಗೆ, ಕೈ ಜಾರಿದ್ರೆ ಹೊಡೆದೋಯ್ತವೆ, ಮತ್ತೆ ಸಿಗಕ್ಕಿಲ್ಲ.
ಓ.
ಲೋಟ ತಾಯಿ ಇದ್ದಂಗೆ ಕಣ್ರಪ್ಪ, ತಾಯಿ ಪ್ರೀತಿನೇ ಶಾಶ್ವತ.
ಹ್ಮ್.
ಪ್ಯಾಟೆಲಿ ನೂರಕ್ಕೆ ಅರವತ್ತೆಪ್ಪತ್ತು ಮನೆಗಳಲ್ಲಿ ಏ ಸೇವೆ, ಹಳ್ಳಿಯಲ್ಲಿ ಏನದೆ ಪುಟುಕೋಸಿ.
ಅದೇಪ್ಪ.
ಪ್ಯಾಟೆಲಿ ಹೊಗೆ ತುಂಬ್ಕೊಂಡದೆ, ಅದಕ್ಕೆ ಬೇಕು. ಭಗವಂತ ಕೊಟ್ಟಿರೋ ಗಾಳಿ ಬೆಳಕಿಲ್ವನ್ರಲ್ಲ, ಅಷ್ಟು ಸಾಕು. ಅಲ್ಲ ಕಣ್ರಲ್ಲ, ಇಷ್ಟೆಲ್ಲ ಮಾತಾಡ್ತಿರಲ್ಲ, ಪ್ಯಾಟೆಲ ಅಪ್ಪ ಅವ್ರನ್ನ ರುದ್ರಾಶ್ರಮಕ್ಕೆ ಹಾಕಿರೋ ಎಷ್ಟು ಇತಿಹಾಸ ಬೇಕಿರಲ್ಲ ನಿಮಗೆ? ಬರ್ರ ನಮ್ಮ ಹಳ್ಳಿಗೆ, ಅಪ್ಪ ಅವನ್ನ ರುದ್ರಾಶ್ರಮಕ್ಕೆ ಹಾಕಿರೋ ಒಂದು ಉದಾಹರಣೆ ತೋರ್ಸಿಡ್ಲ. ನಾನು ಸಾಯ ಗಂಟ ನಿಮ್ಮ ಮನೆ ಜೀತ ಮಾಡ್ಕೊಂಡಿರ್ತೀನಿ.